ಜೈ ಜಿನೇಂದ್ರ. ನಾನು ವತ್ಸಲಾ ಮಂಜಯ್ಯ ಜೈನ್ ಕಂಚಿಕೊಪ್ಪ. ಭಗವಾನ್ ಆದಿನಾಥರು. ಸಾಕೇತ ಪಟ್ಟಣದ ನಾಭಿರಾಜ ಮಹಾರಾಜಂಗಂ ಮರುದೇವಿ ಮಹಾದೇವಿಗಂ ಉತ್ತರಾಷಾಢ ನಕ್ಷತ್ರದೊಳುದಯಿಸಿದ ಸುವರ್ಣ ವರ್ಣಮನುಳ್ಳ 500 ಬಿಲ್ಲುತ್ಸೇಧಮನುಳ್ಳ ವೃಷಭ ಲಾಂಛನಮನುಳ್ಳ ಇಕ್ಷ್ವಾಕು ವಂಶಮನುಳ್ಳ ಗೋಮುಖ ಚಕ್ರೇಶ್ವರಿ ಯಕ್ಷ ಯಕ್ಷಿಯರನ್ನುಳ್ಳ 84 ಲಕ್ಷ ಪೂರ್ವಾಯುಷ್ಯಮನುಳ್ಳ ಕೈಲಾಸ ಪರ್ವತದ ಕರ್ಮಕ್ಷಯಮಂ ಮಾಡಿದ ಶ್ರೀ ವೃಷಭ ತೀರ್ಥೇಶ್ವರಂಗೆ ನಮಸ್ಕಾರಮಂ ಮಾಳ್ಪೆ. ಭವ್ಯವಾದ ಭರತಖಂಡದಲ್ಲಿ 13 ಜನ ಮನುಗಳಾದ ನಂತರ ನಾಭಿರಾಜನು 14ನೇ ಮನುವಾದರು. ಇವರ ಪ್ರಿಯತಮೆ ಮರುದೇವಿ. ಇವರಿಬ್ಬರು ಆದರ್ಶ ಗೃಹಸ್ಥರಾಗಿದ್ದರು. ಸುಖ ಸಂಸಾರ ನಡೆಸುತ್ತಿದ್ದರು. ಮಾತೆ ಮರುದೇವಿ ವರ್ತಮಾನ ಕಾಲದ ಮೊದಲ ತೀರ್ಥಂಕರರಾದ ವೃಷಭನಾಥರ ತಾಯಿಯಾಗುವರಿದ್ದರು. ಹಾಗಾಗಿ 16 ಸ್ವಪ್ನಗಳನ್ನು ಕಂಡು ನವಮಾಸದ ನಂತರ ಅಯೋಧ್ಯೆಯ ಸಾಕೇತ ಪಟ್ಟಣದಲ್ಲಿ ವೃಷಭನಾಥರ ಜನನವಾಯಿತು. ಬಾಲ್ಯದಲ್ಲಿ ಎಲ್ಲ ವಿದ್ಯೆಗಳನ್ನು ಕಲಿತು ಬೆಳೆಯುತ್ತಾ ಯುವ ಅವಸ್ಥೆಗೆ ಬಂದರು. ಆಗ ಯಶಸ್ವತಿ, ಸುನಂದೆ ಎಂಬ ಎರಡು ಕನ್ಯೆಯರನ್ನ ವಿವಾಹ ಮಾಡಿಕೊಂಡರು. ಮಹಾಪುರಾಣದಲ್ಲಿ ವೃಷಭನಾಥರ ಮಕ್ಕಳ ಕುರಿತು ಹೀಗೆ ತಿಳಿಸಿದ್ದಾರೆ. ಯಶಸ್ವತಿಗೆ 99 ಜನ ಪುತ್ರರು, ಬ್ರಾಹ್ಮಿ ಎಂಬ ಒಬ್ಬಳು ಪುತ್ರಿ, ಸುನಂದೆಗೆ ಬಾಹುಬಲಿ ಮತ್ತು ಸುಂದರಿ ಎಂಬ ಎರಡು ಮಕ್ಕಳು. ಇವರ ಜೊತೆ ಸುಖವಾಗಿ ರಾಜ್ಯವಾಳುತ್ತಾ ಮಕ್ಕಳ ಅಭಿರುಚಿಯನ್ನ ಗುರುತಿಸಿ ಕಲೆಗಳನ್ನ ಕಲಿಸಿದ್ದರು. ವಿಶೇಷವಾಗಿ ಅಂಕಗಣಿತವನ್ನ ಸುಂದರಿಗೆ, ಬ್ರಾಹ್ಮಿಗೆ ಅಕ್ಷರಾಭ್ಯಾಸವನ್ನ ಮಾಡಿಸಿದ್ದರು ಎಂಬುದು ಬಹಳ ಮಹತ್ತರ ವಿಷಯ. ಅಂದಿನಿಂದ ಬ್ರಾಹ್ಮಿ ಲಿಪಿ ಹಾಗೂ ಅಂಕಗಣಿತದ ವಿಷಯವನ್ನ ಪರಿಚಯಿಸಿದ್ದರ ಸ್ಪಷ್ಟತೆ ಇಂದಿಗೂ ನಮಗೆ ಸಿಗುತ್ತದೆ. ಹಾಗೂ ಹೆಣ್ಣು ಮಕ್ಕಳ ಶಿಕ್ಷಣದ ಕುರಿತು ಆಗಲೂ ಇದ್ದ ಕಾಳಜಿ ನಮಗೆ ಎದ್ದು ಕಾಣುತ್ತದೆ. ಹೀಗೆ ವೃಷಭನಾಥರು 20 ಲಕ್ಷ ಪೂರ್ವಕಾಲ ಸಂಸಾರದೊಂದಿಗೆ ಸುದೀರ್ಘವಾಗಿ ಅನುಭವಿಸಿದ್ದರು. ಕಾಲದೋಷದಿಂದ ಗಿಡ ಮರ ಬಳ್ಳಿಗಳು ಫಲ ನೀಡುವುದನ್ನು ನಿಲ್ಲಿಸಿಬಿಟ್ಟವು. ಆಗ ಸಹಜವಾಗಿಯೇ ಜನತೆ ಆಹಾರದ ಕೊರತೆಯಿಂದ ಭಯಭೀತರಾಗಿ ವೃಷಭನಾಥರ ಬಳಿ ಬಂದರು. ಆಗ ವೃಷಭನಾಥರು ಅಭಯ ನೀಡಿ ಹಸಿ ಮಸಿ, ಕೃಷಿ, ಶಿಲ್ಪ, ವಿದ್ಯಾ, ವಾಣಿಜ್ಯ ಹೀಗೆ 6 ಕಾಯಕಗಳಿಂದ ಬದುಕಬೇಕೆಂದು ಹೇಳಿದರು. ಮತ್ತು ಅವರವರ ಸಂಸ್ಕಾರಕ್ಕೆ ತಕ್ಕಂತೆ ಕ್ಷತ್ರಿಯ, ವೈಶ್ಯ, ಕ್ಷುದ್ರ ಹೀಗೆ ದುಡಿಮೆಗಾರರ ಗುಂಪನ್ನು ನಿರ್ಮಿಸಿದರು. ಹೀಗೆ ಭೋಗಭೂಮಿ ಮಾಯವಾಗಿ ಕರ್ಮಭೂಮಿಯಾಯಿತು. ಹೊಸ ಮನ್ವಂತರಕ್ಕೆ ಕಾರಣವಾಗಿ ಮನುವೆನಿಸಿದರು. ಕಬ್ಬಿನ ರಸ ತೆಗೆಯುವ ವಿಧಾನ ಹೇಳಿ ಇಕ್ಷ್ವಾಕುವೆನಿಸಿದರು. ಮನುಕುಲಕ್ಕೆ ಹೊಸ ಬೆಳಕನ್ನ ನೀಡಿ ಕಾಶ್ಯಪನೆನಿಸಿದರು. ವೃಷಭನಾಥರಿಗೆ ನೀಲಾಂಜನೇಯು ನೃತ್ಯ ಮಾಡುವಾಗ ಆಯುಷ್ಯ ತೀರಿ ಕಾಲವಾದಳು. ಅದನ್ನು ನೋಡಿ ವೃಷಭನಾಥರಿಗೆ ವೈರಾಗ್ಯ ಭಾವ ಉತ್ಪನ್ನವಾಯಿತು. ಎಲ್ಲ ಮಕ್ಕಳಿಗೂ ರಾಜ್ಯವನ್ನ ಹಂಚಿಕೊಟ್ಟರು. ದಿಗಂಬರ ದೀಕ್ಷೆ ಸ್ವೀಕರಿಸಿದರು. ಇತ್ತ ಭರತನು ಆಳ್ವಿಕೆ ಆರಂಭಿಸಿ ಭಾರತ ದೇಶವಾಯಿತು. ಹಾಗೂ ಎಲ್ಲ ಕ್ಷಣಿಕವೆಂದು ಎಲ್ಲ ತ್ಯಾಗ ಮಾಡಿ ಬಾಹುಬಲಿ ಸ್ವಾಮಿ ಜಗಕ್ಕೆಲ್ಲ ಸ್ವಾಮಿಯಾಗಿ ಶಾಂತಿಯ ಸಂದೇಶ ಸಾರುತ್ತಿದ್ದಾರೆ. ಹಾಗೆ ಕೆಲ ಮಕ್ಕಳು ವೃಷಭನಾಥರ ಜೊತೆಯಲ್ಲಿಯೇ ದೀಕ್ಷೆ ಸ್ವೀಕರಿಸಿದ್ದಾರೆ. ಹೀಗೆ ವೃಷಭನಾಥರ ಮಕ್ಕಳ ಮುಖೇನ ಭಾರತಕ್ಕೆ ಒಂದು ಇತಿಹಾಸ ನೀಡಿದ್ದಾರೆ. ಮುಂದೆ ವೃಷಭನಾಥರು ಸತತ 6 ತಿಂಗಳುಗಳ ಕಾಲ ಧ್ಯಾನದಿಂದ ಆತ್ಮನನ್ನು ಶುಚಿಗೊಳಿಸಿದರು. 6 ತಿಂಗಳುಗಳ ನಂತರ ಆಹಾರಕ್ಕೆ ಹೊರಟರು. ಆಹಾರ ನೀಡುವ ಕ್ರಮ ಯಾರಿಗೂ ತಿಳಿದಿರಲಿಲ್ಲ. ಹಾಗಾಗಿ ಪುನಃ ಹಿಂತಿರುಗಿ 1 ವರ್ಷ ಮತ್ತೆ ಉಪವಾಸವಿದ್ದು ಹಸ್ತಿನಾಪುರಕ್ಕೆ ಬಂದರು. ಶ್ರೇಯಾಂಸ ಮಹಾರಾಜ ಪೂರ್ವಜನ್ಮದ ಜಾತಿ ಸ್ಮರಣೆಯಾಗಿ ಕಬ್ಬಿನ ರಸವನ್ನು ಆಹಾರವಾಗಿ ನೀಡಿದರು. ಅಂದು ತೃತೀಯವಾಗಿತ್ತು. ಶ್ರೇಯಾಂಸ ಮಹಾರಾಜನ ಆಸ್ಥಾನದಲ್ಲಿ ಆಹಾರ ಪದಾರ್ಥಗಳು ಅಕ್ಷಯವಾಗಿದ್ದವು. ಹಾಗಾಗಿ ಆ ದಿನವನ್ನು ಅಕ್ಷಯ ತೃತೀಯವೆಂದು ಹಬ್ಬದಂತೆ ಆಚರಿಸಲಾಗುತ್ತಿದೆ. ನಂತರ ವಟವೃಕ್ಷದ ಕೆಳಗೆ ಕೇವಲ ಜ್ಞಾನವಾಯಿತು, ಧರ್ಮ ಪ್ರಸಾರವಾಯಿತು, ಅಹಿಂಸಾ ಧರ್ಮವನ್ನು ಸ್ಥಾಪಿಸಿದರು. ಕೈಲಾಸ ಪರ್ವತದಲ್ಲಿ ನಿರ್ವಾಣ ಹೊಂದಿದರು. ಆ ದಿನವನ್ನ ಶಿವರಾತ್ರಿ, ಜಿನರಾತ್ರಿ ಎಂದು ಆಚರಿಸಲಾಗುತ್ತಿದೆ. ಜೈ ಹೋ ದೇವಾದಿದೇವ ಆದಿನಾಥ ಸ್ವಾಮಿ ಭಗವಾನ ಕೀ ಜೈ ಹೋ. ಅವಕಾಶಕ್ಕಾಗಿ ಧನ್ಯವಾದಗಳು. ಮತ್ತೊಮ್ಮೆ ಎಲ್ಲರಿಗೂ ಜೈ ಜಿನೇಂದ್ರ.